ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವೈಚಾರಿಕ ಚಿಂತನಾ ಸರಣಿಯ ನಾಲ್ಕನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣರು ತಮ್ಮ ಸುತ್ತ ಹರವಿದ ಈ ವಿಶ್ವದಲ್ಲಿ ತಾವು ಕಂಡಂತ ಎಲ್ಲ ವಿಚಾರಗಳನ್ನ ಸೂಕ್ಷ್ಮವಾಗಿ, ಅತಿ ಸೂಕ್ಷ್ಮವಾಗಿ ಗಮನಿಸಿ ಅವುಗಳಿಂದ ನಾವು ಏನನ್ನ ಕಲಿಯಬಹುದು ಎನ್ನುವ ಒಂದು ಪ್ರಜ್ಞೆಯನ್ನ ವಿಕಾಸ ಮಾಡಿಕೊಂಡಿದ್ರು. ಆ ವಿಕಾಸದ ಫಲವಾಗಿ ತಾವು ಅತ್ಯಂತ ಒಂದು ಮೇರು ಸ್ತರ, ಪ್ರಜ್ಞೆಯ ಮೇರು ಸ್ತರದಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಆಯಿತು. ಹೀಗೆ ಇಂದು ನಾಲ್ಕನೆಯ ಸಂಚಿಕೆ ಅಂತ ಪ್ರಜ್ಞಾಸ್ತರದ ಒಂದು ವಚನ, ಗುರು ಬಸವಣ್ಣನವರ ವಚನ ಹೀಗಿದೆ. ಕೀಟಕ ಸೂತ್ರದ ನೂಲಗೂಡ ಮಾಡಿ ಸುತ್ತಿರ್ಪಂತೆ, ಸೂತ್ರಕ್ಕೆ ನೂಲನೆಲ್ಲಿಂದ ತಂದಿತ್ತಯ್ಯ? ರಾಟೆ ಇಲ್ಲ, ಅದಕ್ಕೆ ಹಂಜಿ ಮುನ್ನವೇ ಇಲ್ಲ. ನೂತವರಾರೋ? ತನ್ನೊಡಲ ನೂಲ ತೆಗೆದು ಪಸರಿಸಿ ಅದರೊಳು ಪ್ರೀತಿಯಿಂದ ಒಲಿದಾಡಿ ತುದಿಯಲ್ಲಿ ತನ್ನೊಳಗದ ಮಡಗಿಕೊಂಡಿಪ್ಪಂತೆ, ತನ್ನಿಂದಾದ ಜಗವ ತನ್ನೊಳಗೈದಿಸಿಕೊಳ್ಳಬಲ್ಲ ನಮ್ಮ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಡೀ ಪ್ರಕೃತಿಯನ್ನ ನೋಡಿ, ಪ್ರಕೃತಿಯ ಒಂದು ಕೀಟವನ್ನ ನೋಡಿ ಆ ಕೀಟದಿಂದ ನಾನು ಏನು ಕಲಿಬಹುದು ಅಂತಕ್ಕಂಥ ವಿಚಾರ, ಇಡೀ ಸೃಷ್ಟಿಯ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು. ಇಡೀ ಸೃಷ್ಟಿ ಹೇಗಾಗಿದೆ, ಇದರ ಅಂತ್ಯ ಹೇಗೆ, ಆರಂಭ ಹೇಗೆ, ಅಂತ್ಯ ಹೇಗೆ ಅಂತಕ್ಕಂಥದ್ದನ್ನ ಒಂದು ಕೀಟವನ್ನ ನೋಡಿ ಬಸವಣ್ಣನವರು ತಮ್ಮ ಪ್ರಜ್ಞೆಯ ವಿಕಾಸವನ್ನ ಇಲ್ಲಿ ಮಾಡ್ಕೊಳ್ತಾ ಇರೋದು. ಹಾಗೆ ನಾವು ನಮ್ಮ ಸುತ್ತಲಿನ ಎಲ್ಲ ವಿಚಾರಗಳನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ಗಮನಿಸಿದಾಗ ನಮ್ಮಲ್ಲೂ ಕೂಡ ಆ ಒಂದು ಜಾಗೃತಿ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಈ ವಚನದ ಒಂದು ವಿಚಾರ. ಕೀಟಕ ಸೂತ್ರದ ನೂಲ ಗೂಡ ಮಾಡಿ ಸುತ್ತಿರ್ಪಂತೆ. ಉದಾಹರಣೆಗೆ ಒಂದು ಕೀಟ ಏನ್ ಮಾಡ್ತಾ ಇದೆ, ಸು ನೂಲಿನಿಂದನೇ ಒಂದು ಗೂಡನ್ನ ಮಾಡ್ತಾ ಇದೆ, ಒಂದು ಗೂಡನ್ನ ಮಾಡ್ತಾ ಇದೆ. ಗೂಡನ್ನ ಮಾಡಿ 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 ಏನ್ ಮಾಡುತ್ತೆ, ಅದ್ರೊಳಗಡೆ ತಾನು ಸೇರ್ಕೊಳ್ತಾ ಇದೆ. ಕೀಟಕ ಸೂತ್ರದ, ಸೂತ್ರ ಅಂದ್ರೆ ನೂಲು, ಅದರಿಂದ ನೂಲ ಗೂಡ ಮಾಡಿ ಅದೇ ನೂಲಿನಿಂದ ಗೂಡನ್ನ ಮಾಡಿ ಸುತ್ತಿರ್ಪಂತೆ, ಅಂದ್ರೊಳಗಡೆ ತಾನೇ ಸುತ್ಕೊಂಡು ಸುತ್ಕೊಂಡು ಅದ್ರೊಳಗೆ ಸೇರ್ಕೊಳ್ತಾ ಇದೆ. ಹೀಗೆ ಮಾಡ್ಲಿಕ್ಕೆ ಅದು ಸೂತ್ರಕ್ಕೆ ನೂಲನ್ನು ಅದೆಲ್ಲಿಂದ ತಂದಿತ್ತಯ್ಯ, ನೂಲು ಎಲ್ಲಿಂದ ತಗೊಂಡ್ ಬಂತದು ಅಂತಕ್ಕಂತ ಒಂದು ಪ್ರಶ್ನೆ. ಈಗ ನೂಲು ಹೊರಗಿನಿಂದ ಬಂದಂತ ವಸ್ತು ಅಲ್ಲ ಇಲ್ಲಿ. ಹಾಗಾಗಿ ಹೇಳ್ತಾರೆ ಸೂತ್ರಕ್ಕೆ ನೂಲನ್ನು ಅದೆಲ್ಲಿಂದ ತಂದಿತ್ತಯ್ಯ. ಮುಂದಿನ ವಿಚಾರ ಮಾಡ್ತಾ ಇದ್ದಾರೆ. ರಾಟೆ ಇಲ್ಲ, ಅದಕ್ಕೆ ಹಂಜಿ ಮುನ್ನವೇ ಇಲ್ಲ. ಈ ನಾವು ಮಗ್ಗಗಳಲ್ಲಿ ನೋಡ್ತೀವಲ್ಲ, ರಾಟೆ, ಹತ್ತಿ, ಹಗ್ಗ, ಇದು ರಾ ಮೆಟೀರಿಯಲ್ ಇವೆಲ್ಲ ನೋಡ್ತೀವಲ್ವಾ. ಇದರಿಂದ ಹತ್ತಿಯನ್ನು ತಗೊಂಡು ಅದ್ರ ರಾಟೆಗೆ ಇದನ್ನ ಹಾಕಿ ಅದನ್ನ ಏನೇನೆಲ್ಲ ಒಂದು ಪ್ರೋಸೆಸ್ ಮಾಡ್ಬೇಕೋ ಮಾಡಿ ಅದಕ್ಕೆ ದಾರ ತೆಗೆದು ನೂಲ್ ತೆಗೆದು ಅದನ್ನ ಬಟ್ ಒಂದು ಯಾವ್ದೋ ಒಂದು ಬೇಕಾಗಿರ್ತಕ್ಕಂತ ಒಂದು ವಸ್ತ್ರವನ್ನಾಗಿ ನಾವು ಮಾಡ್ತಾ ಇದ್ದೇವೆ ನೇಯ್ಗೆ ಮೂಲಕ. ಆದ್ರೆ ಇದು ಅದು ಎಲ್ಲಿಂದ ಹೊರಗಡೆಯಿಂದ ಏನು ತರ್ಲಿಲ್ಲ, ಎಲ್ಲವನ್ನ ಏನ್ ಮಾಡ್ತಾರೆ, ರಾಟೆ ಇಲ್ಲ, ಅದಕ್ಕೆ ಯಂತ್ರ ಇಲ್ಲ, ಏನಿಲ್ಲ, ಹತ್ತಿ ಇಲ್ಲ, ಏನಿಲ್ಲ. ಆದ್ರೆ ನೂಲಂತೂ ತಯಾರಾಗಿದೆ, ಗೂಡನ್ನ ಅದು ನೇಯ್ತಾ ಇದೆ. ಅದನ್ನ ಹೇಳ್ತಾ ಇದ್ದಾರೆ. ನೂತವರಾರೋ, ಯಾರು ನೂತರು ಇದನ್ನ, ಎಲ್ಲಿಂದ ಬಂತು ಇದಕ್ಕೆ ಶಕ್ತಿ ಹೇಳ್ತಾರೆ. ಅದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದಾರೆ. ತನ್ನೊಡಲ ನೂಲ ತೆಗೆದು ಪಸರಿಸಿ ಅದರೊಳು ಪ್ರೀತಿಯಿಂದ ಒಲಿದಾಡಿ ತುದಿಯಲ್ಲಿ ತನ್ನೊಳಗದ ಮಡಗಿಕೊಂಡಿಪ್ಪಂತೆ. ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರವನ್ನ ಅವರೇ ಹೇಳ್ತಾ ಇದ್ದಾರೆ. ಅದ್ರ ಒಡಲ ಒಳಗಡೆನೆ ಇತ್ತು, ಅದರ ದೇಹದ ಒಳಗಡೆನೆಯೇ ಇತ್ತು ಆ ನೂಲನ್ನ ತಯಾರು ಮಾಡ್ತಕ್ಕಂತ ಒಂದು ವಸ್ತು. ಆ ವಸ್ತುವಿನಿಂದ ಅದು ನೂಲನ್ನ ತೆಗೆದು ಪಸರಿಸಿ ಮತ್ ಅದನ್ನೆಲ್ಲ ಹರವಿಕೊಂಡು ಮತ್ತೆ ಅದರೊಳು ಪ್ರೀತಿಯಿಂದ ಒಲಿದಾಡಿ ಆ ಜ ಹುಳ ಅದೆಲ್ಲೇ ಓಡಾಡಲಿಕ್ಕೆ ಅವಕಾಶ ಇದೆ, ಅದು ಜೇಡ್ ಹುಳ ಇರುತ್ತಲ್ಲ ಅದು ಆ ಬಲೆಯನ್ನ ನೇಯ್ದು ಅದ್ರೊಳಗೆಲ್ಲ ಎಲ್ಲೆಲ್ ಬೇಕೋ ಅಲ್ಲೆಲ್ಲ ಓಡಾಡಿ ಏನ್ ಮಾಡ್ತಾ ಇದೆ, ತುದಿಯಲ್ಲಿ ತನ್ನೊಳಗದ ಮಡಗಿಕೊಂಡಿಪ್ಪಂತೆ. ಒಂದು ತುದಿಯನ್ನ ಅದು ತನ್ನ ಒಳಗಡೆನೆ ಇಟ್ಕೊಂಡಿರುತ್ತಂತೆ. ಆಮೇಲೆ ಹಾಗೆ ಇದು ಒಂದು ಉದಾಹರಣೆಯನ್ನ ಹೇಳಿದ್ರು. ಈ ಉದಾಹರಣೆಯನ್ನ ವೈಜ್ಞ ವೈಚಾರಿಕ ವೈಜ್ಞಾನಿಕ ವಿಚಾರಣವನ್ನ ಇಲ್ಲಿ ಬಸವಣ್ಣನವರು ಸೃಷ್ಟಿ ಹೇಗಾಯ್ತು ಅಂತ ಹೇಳ್ತಾ ಇದ್ದಾರೆ. ತನ್ನಿಂದಾದ ಜಗವ ತನ್ನೊಳಗ ಐದಿಸಿಕೊಳ್ಳಬಲ್ಲ ನಮ್ಮ ಕೂಡಲ ಸಂಗಮ ದೇವರು. ಹೇಗೆ ಕೀಟಕ ತನ್ನ ಒಡಲಿನಿಂದ ತೆಗೆದು ಈ ಸೃಷ್ಟಿ, ಆ ದಾರದ ಒಂದು ಸೃಷ್ಟಿಯನ್ನ ಮಾಡ್ತೋ ಹಾಗೆ ಇಲ್ಲಿ ಈ ಸೃಷ್ಟಿ ಹೇಗಾಗಿದೆ ಅಂತಂದ್ರೆ ಆ ಪರಮ ಚೈತನ್ಯ, ಅದಕ್ಕೆ ಪರಶಿವ ಅಂತ ಕರಿಬೋದು, ಲಿಂಗ ಅಂತ ಕರಿಬೋದು, ಲಿಂಗ ಏನೋ ಶಿವ ಅಂತ ಕರಿಬೋದು, ಯಾವುದೇ ಹೆಸರಿನಿಂದ ಕರೆದ್ರೂ ಕೂಡ ಅದು ಆ ಸೃಷ್ಟಿ ಆ ಒಂದು ಚೈತನ್ಯದಿಂದ ಹೊರಹೊಮ್ಮಿದೆ. ಹೊರಹೊಮ್ಮಿಲ್ಲ, ಅದ್ರ ಒಳಗಡೆನೆ ಆಡ್ತಾ ಇದೆ ಇದೆಲ್ಲವೂ ಕೂಡ ಅಂತಕ್ಕಂಥದ್ದು ವಿಚಾರ. ಮತ್ತೆ ಅದೇನಾಗುತ್ತೆ, ತನ್ನೊಳಗೆ ಐದಿಸಿಕೊಳ್ಳಬಲ್ಲ, ಮತ್ತೆ ಅದು ಅದ್ರೊಳಗಡೆನೆ ಈ ಚೈತನ್ಯ ಎಲ್ಲ ಆಟಾಡಿ ಮತ್ತೆ ಸ ಅದಕ್ಕೆ ಒಂದು ಇದು ಎಲ್ಲ ಮುಕ್ತಾಯ ಹಂತದಲ್ಲಿ ಅದು ಏನೂ ಇಲ್ಲದ ಹಾಗೆ ಮಾಡಿಬಿಡುತ್ತೆ. ಎಲ್ಲ ಅದರ ಒಂದು ಎಷ್ಟು ವಿಕಾಸ, ಇಡೀ ಸೃಷ್ಟಿ ಎಷ್ಟು ಬೇಕಾದ್ರೂ ವಿಕಾಸ ಆಗುತ್ತೆ, ಹಾಗೆ ಎಷ್ಟು ಬೇಕಾದ್ರೂ ಚಿಕ್ಕದಾಗುತ್ತೆ. ಎಷ್ಟು ಅನ ಇನ್ಫಿನಿಟಿ, ಈಗ ಅನಂತದವರೆಗೆ ಚಾಚಿಕೊಂಡಿದೆ. ಈ ಅನಂತ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಅದು ಎಷ್ಟು ಚಿಕ್ಕದು ಬೇಕಾದ್ರೂ ಆಗಬಹುದು. ಅಂಥ ಒಂದು ಶಕ್ತಿ ಆ ಚೈತನ್ಯಕ್ಕೆ ಇದೆ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ವಿಚಾರಧಾರೆ. ಅದು ಏನು, ಒಂದು ಸಣ್ಣ ಕೀಟಕವನ್ನ, ಜೇಡರ ಹುಳುವನ್ನ ನೋಡಿ ಗುರು ಬಸವಣ್ಣನವರು ತಮ್ಮ ಮನಸ್ಸಿನಲ್ಲಿ ಆದಂತ ಒಂದು ಏನು ಹೊಳೆದಂತ ಸತ್ಯವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣಾರ್ಥಿ.